Hi friends, welcome back to my channel. ನಾನಿವತ್ತು ಫ್ರೂಟ್ಸ್ ಕಸ್ಟರ್ಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಫ್ರೂಟ್ಸ್ ಕಸ್ಟರ್ಡ್ ಮಾಡೋದು ಗೊತ್ತಿರುತ್ತೆ, ಆದರೆ ನಾನಿವತ್ತು ಡಿಫ್ರೆಂಟಾಗಿ Sabakki fruits custard ಮಾಡ್ತಾಯಿದ್ದೀನಿ. ಬನ್ನಿ, ಅದಕ್ಕೆ ಏನೆಲ್ಲ ಐಟಮ್ ಬೇಕು, ಹೆಂಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಒಂದು ಕಾಲು ಭಾಗ ಅಷ್ಟು ನೀರು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಾಲು ಕಪ್ಪಷ್ಟು ಸಬ್ಬಕ್ಕಿ ಮೀಡಿಯಮ್ ಸೈಜ್ದು ನೆನೆಸ್ಕೊತಾ ಇದ್ದೀನಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಸ್ಕೊಂಡ್ರೆ ಸಾಕಿದು. ನೋಡಿ, ಈ ಥರ ನೆಂದಿದೆ. ಈಗ ಇದೇ ನೀರು, ಒಳ್ಳೆ ನೀರು ಹಾಕಿದ್ದೀನಿ ನಾನು. ಅದೇ ನೀರು ಹಾಕಿ ನಾನು ಒಂದು ಪ್ಯಾನಲ್ಲಿ ಇದನ್ನು ಬೇಯಿಸ್ಕೊತಾ ಇದ್ದೀನಿ. ಇದನ್ನು ನೀರು ಸಮೇತ ಹಾಕಬೇಕು ಬೇಯಿಸೋದಕ್ಕೆ. ನೋಡಿ, ಈ ಥರ ಹಾಕಿ ಒಂದು ಹತ್ತು ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಯಾಕಂದರೆ ನೆನೆಸಿದ್ದೀವಲ್ಲ ನಾವು ಮುಂಚೆನೇ, ಅದಕ್ಕೆ ಬೇಗ ಬೆಂದ್ಬಿಡುತ್ತೆ ಇದು. ನೋಡಿ, ಈ ಥರ ಕಲಿಸ್ಕೊಂಡು ಬೇಯಿಸೋದಕ್ಕೆ ಬಿಡೋಣ. ಈ ಸಬ್ಬಕ್ಕಿ ಫ್ರೂಟ್ಸ್ ಕಸ್ಟರ್ಡ್ಗೆ ಒಂದು ಡಿಫ್ರೆಂಟ್ ಫ್ಲೇವರ್ ಮತ್ತು ಒಂದು ಡಿಫ್ರೆಂಟ್ ಟೇಸ್ಟ್ ಅನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಈಗ ನಾನು ಪಕ್ಕದಲ್ಲಿ ಸ್ಟೌವಲ್ಲಿ ಇನ್ನೊಂದು ಸ್ಟೌವಲ್ಲಿ ಒಂದು ಅರ್ಧ ಲೀಟ್ರಷ್ಟು ಹಾಲನ್ನು ಬಿಸಿ ಮಾಡ್ಕೊತಾ ಇದ್ದೀನಿ. ಅದಕ್ಕೊಂದು ಸ್ಟೀಲ್ ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆ ಸ್ವಲ್ಪನೂ ಖಾರ ಆಗಿರಬಾರ್ದು, ಯಾಕಂದರೆ ಹಾಲು ಒಡೆದೋಗ್ಬಿಡುತ್ತೆ. ನೋಡಿಕೊಂಡು ಸ್ಟೀಲ್ ಪಾತ್ರೆಯಲ್ಲಿ ಸ್ವೀಟ್ ಮಾಡಿರೋವಂಥ ಪಾತ್ರೆ ತೊಗೊಳ್ಳಿ. ಅದೇ ಪಾತ್ರೆಗೆ ಹಾಲು ಹಾಕ್ಕೊಂಡಿದ್ದೀನಿ. ಈಗ ಇದು ಬೆಂದಿದೆ, ಇದು ತೆಗೆದು ಫಿಲ್ಟರ್ ಮಾಡ್ಕೊಂಬಿಡೋಣ. ನಾನಿಲ್ಲೊಂದು ಫಿಲ್ಟರ್ ಇಟ್ಕೊಂಡಿದ್ದೀನಿ. ಅದರಲ್ಲಿ ಸಬ್ಬಕ್ಕಿನೆಲ್ಲ ಹಾಕ್ಕೊಂಡು ಸ್ವಲ್ಪ ತಣ್ಣಗಾಗಬೇಕದು. ಸಬ್ಬಕ್ಕಿ ಫಿಲ್ಟರ್ಗೆ ಹಾಕಿದ್ಮೇಲೆ ಒಂದು ಹತ್ತರಿಂದ ಹದಿನೈದು ನಿಮಿಷ ತಣ್ಣಗಾಗೋದಕ್ಕೆ ಬಿಡಬೇಕು. ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಅದನ್ನು ಆ ಫಿಲ್ಟರ್ಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ಎಲ್ಲ ಕಲಿಸ್ಕೊಂಡು ಆ ಫಿಲ್ಟರ್ಗೆ ಹಾಕ್ಕೊಂಬಿಡಬೇಕು. ಈಗ ಹಾಲು ಸ್ವಲ್ಪ ಬಿಸಿ ಆಗಿದೆ. ಈಗ ನಾನು ಸಕ್ಕರೆ ಬಂದು ಒಂದು ಕಾಲು ಕಪ್ಪಷ್ಟು ತೊಗೊಂಡಿದ್ದೀನಿ. ನಿಮ್ಗೆ ನೋಡಿ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಇನ್ನು ಸ್ವಲ್ಪ ಸಕ್ಕರೆ ಹಾಕ್ಕೋಬೋದು ನೀವು. ಇಷ್ಟು ಆ ಕಾಲು ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡು ಕಲಿಸ್ತಾ ಇರಬೇಕು. ಅದು ಕೆನೆ ನೋಡಿ, ಕೆನೆ ಕಟ್ಟದಿರಂಗೆ ನೋಡ್ಕೊಂಡು ಕಲಿಸ್ತಾ ಇರಿ. ನೋಡಿ, ಈ ಥರ. ಮತ್ತು ತಳನೂ ಅಂಟಬಾರ್ದು, ಸ್ಟೀಲ್ ಪಾತ್ರೆ ಆಗಿರೋದ್ರಿಂದ ತಳನೂ ಅಂಟಬಾರ್ದು ಮತ್ತು ಕೆನೆನೂ ಕಟ್ಟಬಾರ್ದು. ಆ ಥರ ನೋಡಿಕೊಂಡು ಕಲಿಸ್ತಾ ಇರಿ. ಈಗ ನಾನು ಕಸ್ಟರ್ಡ್ ಪೌಡರ್ ಈ ಥರ ವೆನೆಲ ಫ್ಲೇವರ್ ತೊಗೊಂಡಿದ್ದೀನಿ. ನಿಮಗೆ ಬೇರೆ ಫ್ಲೇವರ್ ಬೇಕು ಅಂದರೆ ಬಳಸ್ಬೋದು. ನನಗಿಲ್ಲಿ ವೆನೆಲ ತುಂಬಾ ಚೆನ್ನಾಗಿತ್ತು ಟೇಸ್ಟು. ಒಂದು ಕಪ್ಪಲ್ಲಿ ನಾನು ಮುಕ್ಕಾಲು ಭಾಗ ಅಷ್ಟು ಹಾಲು ತೊಗೊತಾ ಇದ್ದೀನಿ.
ಗಟ್ಟಿ ಹಾಲು ತೊಗೊಂಡಿದ್ದೀನಿ. ನಿಮಗೆ ಹಾಲು ಅರ್ಧ ಕಪ್ ಸಾಕು ಅಂದರೆ ಅರ್ಧ ಕಪ್ಪೇ ತೊಗೋಬೋದು. ಮತ್ತು ಬಿಸಿ ಹಾಲನ್ನು ಬಳಸಬೇಕು ಅಂದರೆ ತಣ್ಣಗೆ ಮಾಡ್ಕೊಂಡು ಬಳಸಿ. ನಾನಿಲ್ಲಿ ತಣ್ಣಗಿರೋ ಹಾಲನ್ನೇ ಬಳಸಿದ್ದೀನಿ. ಇದಕ್ಕೆ ಎರಡೂವರೆ ಸ್ಪೂನಷ್ಟು ಕಸ್ಟರ್ಡನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ಎರಡೂವರೆ ಸ್ಪೂನ್ ಹಾಕ್ಕೊಂಡು ಸ್ವಲ್ಪನೂ ಗಂಟಿಲ್ದಿರಂಗೆ ಕಲಿಸ್ಕೋಬೇಕು. ನೋಡಿ, ನಾವು ಹಾಕಿದ ತಕ್ಷಣ ಸ್ವಲ್ಪ ತಳದಲ್ಲಿ ಹೋಗಿ ಕೂತಿತ್ತಲ್ಲ, ಸ್ವಲ್ಪ ಗಟ್ಟಿ ಆದಂಗಾಗಿದೆ. ಅದನ್ನು ಆ ಥರನೇ ಕ್ಲೀನಾಗಿ ಕಲಿಸ್ತಾ ಇದ್ದರೆ ಗೊತ್ತಾಗತ್ತೆ, ನಮ್ಮ ಕಲ್ಲರ್, ಹಾಲಿನ ಕಲರ್ ಕೂಡ ಚೇಂಜ್ ಆಗತ್ತೆ. ನೋಡಿ, ಈ ಥರ ಕಲಿಸ್ಕೋಬೇಕು. ಈಗ ಇದು ನೋಡಿ, ಕಲರೆಲ್ಲ ಚೇಂಜ್ ಆಗಿದೆ. ಇದಾಗಿದೆ ಈಗ ನೋಡಿ, ಆಗಿದೆ. ಈಗ ನಾನು ಈ ಹಾಲನ್ನು ಕುದಿ ಬಂದಿರುತ್ತಲ್ಲ ಹಾಲು, ಆ ಹಾಲಿಗೆ ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ಹಾಕ್ಕೋಬೇಕು. ನೋಡಿ, ಈ ಥರ ಒಂದು ಸಾರಿ ಕಲಿಸ್ಕೊಂಬಿಟ್ಟು ಕೆನೆ ಏನಾದರೂ ಕಟ್ಟಿದೆಯಾ ಅಂತ ನೋಡಿ ಕಲಿಸ್ಕೊಳ್ಳಿ. ಆಮೇಲೆ ಈ ಹಾಲನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಬಿಡಿ. ನೋಡಿ, ಈ ಥರ ಹಾಕ್ಕೊಂಬಿಡ್ಬೇಕು. ಫ್ಲೇಮ್ ಬಂದು ಕಮ್ಮಿ ಇಟ್ಕೊಂಡಿರಿ, ಕಮ್ಮಿ ಫ್ಲೇಮಲ್ಲೇ ಮಾಡಬೇಕು ಕಸ್ಟರ್ಡು. ನೋಡಿ, ಸ್ವಲ್ಪ ಗಟ್ಟಿ ಆಗೋದು ನೋಡಿಕೊಂಡು ನಾವು ಆಫ್ ಮಾಡ್ಕೋಬೇಕಾಗತ್ತೆ. ತುಂಬ ಗಟ್ಟಿ ಆಗೋಕ್ಕೂ ಬಿಡಬಾರ್ದು. ನೋಡಿ, ತೆಳ್ಳಗಿದೆ, ಹಿಂಗೆ ಕಲಿಸ್ತಾ ಇರಬೇಕು. ನೋಡಿ, ಕಲರ್ ಚೇಂಜ್ ಆಗಿದೆ ಈಗ, ಮತ್ತು ಹಾಲು ಕೂಡ ಗಟ್ಟಿಯಾಗಿದೆ. ಈಗ ಇದಾಗಿದೆ, ಆಫ್ ಮಾಡ್ಕೊತಾ ಇದ್ದೀನಿ. ಆಫ್ ಮಾಡಿಕೊಂಡು ಒಂದು ಹತ್ತು ಹದಿನೈದು ನಿಮಿಷ ತಣ್ಣಗಾಗೋದಕ್ಕೆ ಬಿಡ್ತಾಯಿದ್ದೀನಿ ಹಾಲು. ಅಲ್ಲಿವರೆಗೂ ಎಲ್ಲ ಫ್ರೂಟ್ಸನ್ನು ಕಟ್ ಮಾಡ್ಕೊತೀನಿ. ಈಗ ನೋಡಿ, ಬಾಳೆಹಣ್ಣು ಸಣ್ಣಗೆ ಕಟ್ ಮಾಡಿದ್ದೀನಿ. ಒಂದು ಕಪ್ಪಷ್ಟು ಬಾಳೆಹಣ್ಣು ಕಟ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಮತ್ತು ಆಪಲ್ ಬಂದು ಸಿಪ್ಪೆ ತೆಗೆದು ಒಂದು ಕಪ್ಪಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಒಂದೇ ಥರ ಕಟ್ ಮಾಡ್ಕೊಳ್ಳಿ. ಆರೆಂಜ್ ಬಂದು ಸೀಡ್ಲೆಸ್ಸು, ತುಂಬ ಸ್ವೀಟ್ ಇರೋದು ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದೇ ಆರೆಂಜ್ ಬಳಸ್ತಾ ಇದ್ದೀನಿ. ಪೇರ್ಸ್ ಬಂದು ಒಂದು, ಅದನ್ನು ಸಿಪ್ಪೆ ಸಮೇತ ಹಾಕ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ದಾಳಂಬ್ರಿ ಒಂದು ತೊಗೊಂಡಿದ್ದೀನಿ. ನಿಮ್ಗೆ ಬೇಕು ಅಂದರೆ ದಾಳಂಬ್ರಿ ಇನ್ನೂ ಹಾಕ್ಕೋಬೋದು, ನಿಮ್ಗೆ ಇಷ್ಟ ಇದೆ ಅಂದರೆ ದಾಳಂಬ್ರಿ ಇನ್ನೂ ಜಾಸ್ತಿ ಹಾಕ್ಕೋಬೇಕು ಅಂದರೆ ಹಾಕ್ಕೋಬೋದು.
ಈಗ ಹಾಲು ತಣ್ಣಗಾಗಿದೆ ನೋಡಿ. ಈ ಥರ ಕೆನೆ ಇರಬಾರ್ದು, ಕೆನೆ ಇಲ್ದಿರಂಗೆ ಕಲಿಸ್ಕೊಂಡಿರಬೇಕು. ಈಗ ಇದಕ್ಕೆ ನಾನು ಸಬ್ಬಕ್ಕಿನ ತಣ್ಣಗಾಗಕ್ಕೆ ಇಟ್ಟಿದ್ನಲ್ಲ, ತಣ್ಣಗಾಗಿದೆ ಇದು. ಸ್ವಲ್ಪ ಸ್ವಲ್ಪನೇ ಹಾಕಿ ಗಂಟಿಲ್ದಿರಂಗೆ ಈ ಥರ ಕಲಿಸ್ಕೊಳ್ಳೋಣ. ನೋಡಿ, ಸ್ವಲ್ಪನೂ ಗಂಟಿರಬಾರ್ದು, ಆ ಥರ ಕಲಿಸ್ಕೊಳ್ಳಿ. ಈ ಸಬ್ಬಕ್ಕಿ ತುಂಬಾ ಟೇಸ್ಟಾಗಿರುತ್ತೆ, ನೀವು ಟ್ರೈ ಮಾಡಿ ನೋಡಿ ನಿಮ್ಮ ಮನೆಯಲ್ಲಿ. ನನಗೆ ಕಾಮೆಂಟ್ ಬಾಕ್ಸಲ್ಲಿ ರಿಪ್ಲೈ ಹಾಕಿ ಹೆಂಗಿದೆ ಅಂತ. ತುಂಬಾ ಚೆನ್ನಾಗಿರುತ್ತೆ. ಈಗೆಲ್ಲ ಫ್ರೂಟ್ಸು ಸ್ವಲ್ಪ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ಹುಳಿ ಇರುವಂಥ ಫ್ರೂಟ್ಸನ್ನು ಬಳಸಬೇಡಿ, ಟೇಸ್ಟ್ ಹೋಗ್ಬಿಡುತ್ತೆ. ಎಲ್ಲ ಸ್ವೀಟ್ ಇರುವಂಥದ್ದನ್ನೇ ಬಳಸ್ಬೋದು. ಆಮೇಲೆ ಸಪೋಟ ಬಳಸ್ಬೋದು, ಅದು ಸ್ವೀಟ್ ಇರುತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಒಣದ್ರಾಕ್ಷಿಯನ್ನು ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಹದಿನೈದರಿಂದ ಇಪ್ಪತ್ತು ತೊಗೊಂಡಿದ್ದೀನಿ. ಬಾದಾಮಿ ನೆನೆಸಿ ಸಿಪ್ಪೆ ತೆಗೆದು ಸಣ್ಣಕ್ಕೆ ಕೊಯ್ದಿದ್ದೀನಿ. ಅದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈ ಫ್ರೂಟ್ಸ್ ಕಸ್ಟರ್ಡ್ಗೆ ಅಲ್ಲೇ ಬಾಯಿಗೆ ಸಿಗ್ತಾ ಇದ್ದರೆ ತಿಂತಾ ಇದ್ದಾಗ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಈಗ ಇದೆಲ್ಲ ಆಗಿದೆ. ಇದನ್ನು ಒಂದು ಹತ್ತು ಹದಿನೈದು ನಿಮಿಷ ಫ್ರಿಜ್ಜಲ್ಲಿ ಇಡ್ತೀನಿ. ನೋಡಿ, ಫ್ರಿಜ್ಜಲ್ಲಿ ಇಟ್ಟಿದ್ದಾಯಿತು. ಈ ಥರ ಆಗಿದೆ, ಗಟ್ಟಿಯಾಗಿದೆ. ಈಗ ನಾನು ಸರ್ವಿಂಗ್ ಬೌಲಿಗೆ ತೊಗೊತಾ ಇದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಮಾಡಿರೋಂಥ Sabakki Fruits Custard ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮತ್ತು ಕಾಮೆಂಟ್ ಬಾಕ್ಸಲ್ಲಿ ರಿಪ್ಲೈ ಹಾಕೋದನ್ನು ಮರಿಬೇಡಿ. ಈಗ ನಾನು ಡೆಕೋರೇಟ್ಗೆ ಎರಡು ಸ್ಟ್ರಾಬೆರಿ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಹುಳಿ ಇದೆ ಅಂತ ಅನಿಸಿದರೆ ಬೇರೆ ಫ್ರೂಟಲ್ಲಿ ನೀವು ಡೆಕೋರೇಟ್ ಮಾಡ್ಬೋದು. Thank you friends.